ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಸೆಪ್ಟೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳಲ್ಲೇ ಇವತ್ತಿನ ಒಂದು ವಿಡಿಯೋದಲ್ಲಿ ಮಕರ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಮಕರ ರಾಶಿಯಲ್ಲಿರುವಂಥವ್ರಿಗೆ ಈ ಒಂದು ತಿಂಗಳು ಉಚ್ಚ ಹಾಗೂ ನೀಚ ಎರಡೂ ಇರುವಂಥದ್ದಾಗಿದೆ. ಸಾಕಷ್ಟು ಗ್ರಹಗಳು ಸ್ಥಿತಿ ಅನ್ನುವಂಥದ್ದು ಅನಾನುಕೂಲಕರವಾಗಿರುವಂಥ ಕಾರಣದಿಂದಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿನ ವಹಿಸಬೇಕಾಗುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಬಂದಾಗ ನಷ್ಟದ ಅಪಾಯವಿರುವುದರಿಂದ ವಿಶ್ವಾಸಾರ್ಹವಾದಂತಹ ಯಾರ ಮೇಲೂ ಕೂಡ ನೀವು ನಂಬಿಕೆಯನ್ನು ಇಟ್ಟು ಹಣಕಾಸಿನ ವ್ಯವಹಾರವನ್ನು ಮಾಡಬೇಡಿ. ವೃತ್ತಿಪರವಾಗಿ ಸಂಪರ್ಕಿಸಿದರೂ ಕೂಡ ಹೂಡಿಕೆ ಮಾಡುವುದು ಅಥವಾ ಇನ್ನೆಲ್ಲೋ ಒಂದು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋದನ್ನು ನೀವು ತಪ್ಪಿಸಬೇಕಾಗುತ್ತೆ ಈ ಒಂದು ತಿಂಗಳಿನಲ್ಲಿ. ಈ ತಿಂಗಳ ಉತ್ತರಾರ್ಧದಲ್ಲಿ ಸಮಂಜಸವಾದಂತಹ ಪ್ರಯೋಜನಕಾರಿಯಾಗಿರುವಂಥದ್ದಾಗಿರ್ತದೆ. ಕೊನೆಯ ಭಾಗದಲ್ಲಿ ನೋಡಿದಾಗ ಸ್ವಲ್ಪ ಪರವಾಗಿಲ್ಲ, ಆದರೆ ನೀವು ಈ ಒಂದು ತಿಂಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇನ್ನು ಉದ್ಯೋಗದಲ್ಲಿರುವಂಥವ್ರಿಗೆ ನೋಡಿದ್ರೆ ಕೆಲಸದಲ್ಲಿ ಯಶಸ್ಸು ಅನ್ನುವಂಥದ್ದು ಇರುವಂಥದ್ದು ಕಾಣ್ತಾ ಇದೆ. ಇನ್ನು ವ್ಯಾಪಾರಸ್ಥರಿಗೆ ಕೂಡ ವಿಸ್ತರಣೆ ಹಾಗೂ ಪ್ರಗತಿಯ ನಿರೀಕ್ಷೆಗಳಿಂದ ತುಂಬಿರುವಂತಹ ಧನಾತ್ಮಕವಾಗಿರುವಂತಹ ಆರಂಭವಾಗ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದರೆ ಮಿಶ್ರಮ ಫಲ ಅನ್ನುವಂಥದ್ದನ್ನು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಇನ್ನು ಆರಂಭವು ಏನು ಆಶಾದಾಯಕವಾಗಿದ್ದರೂ ಕೂಡ ದ್ವಿತೀಯಾರ್ಥದಲ್ಲಿ ಕೆಲವು ತೊಂದರೆಗಳಾಗುವಂಥದ್ದಾಗ್ತದೆ ಈ ಒಂದು ವಿದ್ಯಾರ್ಥಿಗಳಿರುವಂಥವ್ರಿಗೆ. ಇನ್ನು ಪ್ರೇಮ ವಿವಾಹ ಆಗುವಂತಹ ನಿರೀಕ್ಷೆಯನ್ನು ಹೊಂದಿದ್ರೆ ಮಕರ ರಾಶಿಯಲ್ಲಿರುವಂತಹವ್ರಿಗೆ ಈ ನಿರೀಕ್ಷೆ ಅನ್ನುವಂಥದ್ದು ಅದ್ಭುತವಾದಂತಹ ಸಮಯ. ಖಂಡಿತವಾಗಿ ನೀವು ಅಂದ್ಕೊಂಡಂತಹ ಹಾಗೆ ವಿವಾಹವಾಗುವಂತಹದ್ದು ಪ್ರೇಮಿಗಳಿಗೆ. ಇನ್ನು ವಿವಾಹಿತರಿಗೆ, ಈಗ ಆಲ್ರೆಡಿ ವಿವಾಹ ಆಗಿರೋರಿಗೆ ಮೊದಲಾರ್ಥದಲ್ಲಿ ನಿಮಗೆ ಹೆಚ್ಚು ಪ್ರಯೋಜನಕಾರಿಯಾಗಿರ್ತದೆ. ಆದರೆ ಉತ್ತರಾರ್ಥದಲ್ಲಿ ನಿಮ್ಮ ಸಂಗಾತಿಯಿಂದ ನಿಮಗೆ ಅನಾರೋಗ್ಯ ಸಮಸ್ಯೆಗಳು, ಈ ರೀತಿಯಾಗಿ ಅತ್ತೆಯಿಂದ ಅತ್ತೆ ಸೊಸೆಗೆ ಘರ್ಷಣೆಗಳಾಗುವಂಥದ್ದು, ಮನೆಯಲ್ಲಿ ಅಸಮಾಧಾನದ ವಾತಾವರಣ ಅನ್ನುವಂಥದ್ದು ಕಂಡುಬರ್ತದೆ. ಇನ್ನು ಕುಟುಂಬದಲ್ಲಿ ಸಾಮರಸ್ಯತೆ ಅನ್ನುವಂತಹದ್ದು, ಸಣ್ಣ ಸಣ್ಣ ವಿಚಾರಗಳಿಗೆ ಘರ್ಷಣೆ ಆಗುವಂತಹದ್ದಾಗ್ತದೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಬೇಕಾಗತ್ತೆ. ಇನ್ನು ಪರಿಹಾರ ಏನಪ್ಪ ಅಂದರೆ, ನಿರಂತರವಾಗಿ ಪ್ರಯತ್ನವನ್ನು ಪಡೋದ್ರಿಂದಾಗಿ ನಿಮಗೆ ಅನುಕೂಲ ಇರುವಂತಹದ್ದು. ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿ. ಇನ್ನು ವಿಶೇಷವಾಗಿ ಮಕರ ರಾಶಿಯಲ್ಲಿರುವಂಥವ್ರಿಗೆ ನಿಮ್ಮ ಪ್ರಯತ್ನಗಳು ಅನ್ನುವಂಥದ್ದು ಫಲ ಕೊಡುವಂತಹ ಸಮಯ ಅನ್ನುವಂಥದ್ದು ಕೂಡ ಇದೆ. ಯಾರಾದರೂ ವಿದೇಶ ಪ್ರಯಾಣ ಮಾಡಬೇಕು ಅನ್ನುವಂಥವ್ರಿಗೆ ಖಂಡಿತವಾಗಿ ವಿದೇಶ ಪ್ರಯಾಣದ ಒಂದು ಸಾಧ್ಯತೆ ಅನ್ನುವಂಥದ್ದು ಇರುವಂಥದ್ದು. ಇನ್ನು ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗಿ ಪರಿಹಾರ ಸಿಗ್ತದೆ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ. ಒಳ್ಳೆಯದಾಗಲಿ, ಧನ್ಯವಾದಗಳು.